ನಮಸ್ಕಾರ, ನಾವು ಟಿ ನರಸೀಪುರ ಶಿವಪಾರ್ವತಿ ನಗರದಿಂದ ಮಾತಾಡ್ತಿರೋದು. ನನ್ನ ಹೆಸರು ರಾಜಣ್ಣ ಅಂತ ಹೇಳ್ಬಿಟ್ಟು. ಇಲ್ಲಿ ವಾಸ ಮಾಡ್ತಕ್ಕಂಥ ನಮ್ಮ ಜನಗಳಿಗೆ ಕೊರಚ ಜಮ ಜನಾಂಗದವರು, ಅಲೆಮಾರಿ ಜನಾಂಗ, ಕೊರಚ ಸಮುದಾಯಕ್ಕೆ ಬರ್ತಾಯಿದ್ದೀವಿ. ಈ ಶಿವಪಾರ್ವತಿ ನಗರಕ್ಕೆ ನಾವು ಬಂದು ಈಗ ಒಂಬತ್ತು ತಿಂಗಳಾಯ್ತು. ಇಲ್ಲಿ ಅಲೆಕ್ಟ್ ಮಾಡಿದ್ದಾರೆ ನಮಗೀಗ. ನರಸೀಪುರದಿಂದ ನಮ್ಗೆ ಜಾಗಗಳಿಲ್ಲದ ಅದಕ್ಕೆ ಸ್ಟ್ರೈಕ್ ಮಾಡಿದ್ಮೇಲೆ ಇಲ್ಲಿ ತಹಸೀಲ್ದಾರ್ ನಮ್ಮನ್ನು ಶಿವಪಾರ್ವತಿ ನಗರ ಅಂತ ಹೇಳ್ಬಿಟ್ಟು ಇಲ್ಲಿ ಜಾಗ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ತೋರಿಸ್ಬಿಟ್ಟು ಇಲ್ಲಿಗೆ ನಮ್ಮನ್ನು ಕೂರಿಸಿದ್ದಾರೆ. ಇಲ್ಲಿ ನಾವು ನಮ್ಮ ಕೈಲಾದಷ್ಟು ನಾವು ಗುಳ್ಳುಗಳನ್ನು ಹಾಕೊಂಡಿದ್ದೀವಿ ನಮ್ಮ ಕೈಯಿಂದ. ಅದಕ್ಕೂ ರಾತ್ರಿ ಏಳು ಗಂಟೆ ಆದರೆ ಕಲ್ಲುಗಳು ಹೊಡಿತಾರೆ. ಈ ಚಾನಲ್ ನೀರು ಬಿಟ್ಟಾಗ ಚಾನಲ್ ನೀರೆಲ್ಲ ಮನೆಗಳೆಲ್ಲ ತುಂಬಿಕೊಳ್ಳುತ್ತೆ. ನಮ್ಮ ಮಕ್ಕಳು ಮರಿ ಮನ್ಕೊಳ್ಳೋಕ್ಕೂ ಜಾಗ ಇಲ್ಲ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಅಷ್ಟು ನೀರು ತುಂಬಿಕೊಳ್ಳುತ್ತೆ ಚಾನಲ್ ನೀರು ಬಂದರೆ. ಅಲ್ಲಿಂದ ಬಂದ್ಬಿಟ್ಟು ನಿನ್ನೆ ಒಂದು ಒಂದು ಗಂಟೆ ಸಮಯದಲ್ಲಿ ನಾ ನನ್ನ ಮನೆಗೇ ಬೆಂಕಿ ಹಚ್ಚಿದ್ದಾರೆ. ಯಾರಂತ ಗೊತ್ತಿಲ್ಲ, ಕಿಡಿಗೇಡಿಗಳು. ಅವ್ರನ್ನ ಪತ್ತೆ ಹಚ್ಚಬೇಕು. ಅಲ್ಲಿಂದ ರಾತ್ರಿ ಹೊತ್ತು ಆಯ್ತು ಅಂದರೆ ಹೆಣ್ಮಕ್ಳು ಓಡಾಡೋಂಗಿಲ್ಲ, ಏನಿಲ್ಲ. ಅದಕ್ಕಾಗಿಯೂ ನಮಗೆ ಕಲ್ಲುಗಳು ಹೊಡೆಯೋರನ್ನ ಸ್ವಲ್ಪ ಪತ್ತೆ ಹಚ್ಕೊಡ್ಬೇಕು. ನಮಗೆ ಆದಷ್ಟು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಸರ್ಕಾರದಿಂದ ನಮ್ಗೆ ಏನೇನು ಸವಲತ್ತುಗಳು ಬರಬೇಕಾಗಿದೆಯೋ ಅದನ್ನು ನೀರಿಂದಾಗಲಿ ಕರೆಂಟಿಂದಾಗಲಿ, ನಮಗಿರೋದಕ್ಕೆ ಬೆಳಕಿಲ್ಲ. ಆ ಸೋಲಾರ್ಗಳು ಬಂದಿದ್ದಾವೆ, ರಾತ್ರಿ ಹತ್ತು ಗಂಟೆ ಅನ್ನೋಷ್ಟೊತ್ತಿಗೆ ಅವು ಆಫ್ ಆಗ್ತವೆ. ಮನೆಗಳಿಗೆ ಸೋಲಾರ್ ಕೊಟ್ಟಿದ್ದರು ಯಾರೋ ದಾನಿಗಳು, ಅದನ್ನು ಸಹ ನಮಗೆ ವರ್ಕ್ ಆಗ್ತಾಯಿಲ್ಲ, ಹಾಗೆ ನಿಂತೋಗಿದೆ ಅದನ್ನು ಬಿಸಿಲಿಲ್ಲದಕ್ಕೆ. ಆದ್ದರಿಂದ ನಮಗೆ ಒಂದು ಕರೆಂಟಿನ ವ್ಯವಸ್ಥೆ, ಪುರಸಭೆಯಿಂದ ಒಂದು ನಮಗೆ ಬೋರ್ವೆಲ್ ಹಾಕ್ಸ್ಕೊಟ್ಟಿದ್ದಾರೆ, ಅದು ಕುಡಿಯೋ ನೀರಿಗೆ ಅದನ್ನು ಬೇಗನೆ ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೇಕು. ಅಲ್ಲಿ ಕರೆಂಟಿಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಓಡಾಡೋಕ್ಕೆ ರೋಡಿಲ್ಲ, ಬರೋಂಥ ನೀರನ್ನ ನಮಗೆ ಆದಷ್ಟು ಬೇಗ ನಿಲ್ಲಿಸ್ಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಸೈಟ್ಗಳು ಅಲರ್ಟ್ ಮಾಡಿ ಅದಕ್ಕೆ ಏನೇ ಮೂಲಭೂತ ಸೌಕರ್ಯಗಳು ಏನೇನು ಆಗ್ಬೇಕು ಅದನ್ನು ಮಾಡಿಕೊಟ್ಬಿಟ್ರೆ ತಮ್ಮಲ್ಲಿ ಒಳ್ಳೆಯ ವಿಶ್ವಾಸ ಇಟ್ಟಿದ್ವಿ ಸರ್ಕಾರದ ಮೇಲೆ. ನಮಗಿದ್ದಾಗಲೇ ಮಾಡಿಕೊಡ್ಬೇಕಂತೇಳಿ ನಮ್ಮ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ.